ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂದ್ಕೊತೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತು ನಾವು ಸಂಡೇ ಮಾರ್ಕೆಟ್ ಹೋಗಿ ಬಂದಿದ್ವಿ. ಸ್ವಲ್ಪ ಮಸಾಲೆ ಖಾರ ಖಾರ ಖಾಲಿ ಆಗೈತ್ರಿ, ಹಾಗಾಗಿ ಸ್ವಲ್ಪ ಮಸಾಲೆ ಖಾರದ ಐಟಮ್ಸ್ ತಂದಿದ್ವಿ. ಏನೇನು ಬೇಕಂತಂದು ಅವ್ನು ಸೋಸ್ಕೊಳತ್ತಿದ್ವಿ, ಅದನ್ನ ನಿಮ್ಗೆ ತೋರಿಸ್ತೇನೆ ಬರ್ರಿ. ಇಲ್ಲಿ ಕೊತ್ತಂಬರಿ, ಪುದೀನ ಅದೆಲ್ಲ ಸೋಸ್ಕೊಂಡು ಇಟ್ಕೊಂಡ್ರೆ ನಾಳೆ ಬೆಳಗ್ಗೆ ಅಂದ್ರೆ ನಮ್ಮ ಅತ್ತೆಯರು ಅವನ್ನೆಲ್ಲ ತೊಳೆದು ಒಣಾಕೆ ಹಾಕ್ತಾರೆ. ಫ್ಯಾನಿನ ಕೆಳಗೆ ಒಣಕ್ಕೆ ಹಾಕಿದ್ರೆ ಅವು ಸಂಜೆ ಮುಂದೆ ಅಂದ್ರೆ ನಾನು ಬಂದು ರುಬ್ತೀನಿ. ಹಾಗಾಗಿ ಒಣಕ್ಕೆ ಹಾಕಾಕತ್ತಿದ್ರೆ, ನೀ ಏನೇನು ಸೋಸೋದು ಬೇಡ, ಬೆಳಗ್ಗೆ ಲಗು ಎದ್ದಿರ್ತಿ, ಮಲ್ಕೊ ಹೋಗ ಅಂತ ಹೇಳತ್ತಿದ್ರು ನನಗೆ.
ಏನಾರ
ಮತ್ತು ಒಬ್ರಿಗೆ ಅಂದ್ರೆ ಭಾಳ ಆಕೆ ಸೋಸೋದು ಇರ್ಲಿ, ಒಂದೆರಡು ಕಟ್ಟು ಸೋಸಿ ಕೊಡ್ರಿ ಇಲ್ಲಿ ಅಂತಂದು ಕೇಳತ್ತಿದ್ದೆ. ಅದ ನೋಡಿರಿ ಕೊಟ್ರು.
ಅಂಕುಶನ್ ಮನಸ್ಸು ಹಿಡ್ತದಾಗಿಲ್ಲ, ಹೌದಲ್ಲ ಅಂಕೆ? ಆಟೋಂಕೆ
ಹಾರಾಡ್ತಿರ್ತೈತಿ, ಹಕ್ಕಿ ಹಾರಾಡ್ದಂಗೆ.
ಎದ್ದು ಹೋಬಾ. ಯಾವ ಪಿಕ್ಚರ್ ಹತ್ತೈತಿ? ಯಾವ ಪಿಕ್ಚರ್ ಹತ್ತೈತಿ? ಜೇಲರ್. ನಿನಗೆ ಪಿಕ್ಚರ್ ಎಲ್ಲ ಗೊತ್ತಿರ್ತೈತಿ, ಟಿ ವಿ ಅಂದ ಬುಕ್ದಂದ ಅಟ್ಟ ಎಲ್ಲ ಏನು ಗೊತ್ತಿರೋದಿಲ್ಲ ನಿನಗೆ. ಹೋಬಾ.
ಅದೆಲ್ಲ ಸೋಸಿಟ್ಟು ನಾವು ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಮಾಡಿ ಈಗ ಎದ್ದು ಸಂಜೆ ಚಹಾ ಮಾಡತ್ತಿದ್ದೆ ನೋಡಿರಿ. ಸಂಜೆ ಸ್ವಲ್ಪ ಚಹಾ ಕುಡ್ದು ಸ್ವಲ್ಪ ನಾಳೆಗೆ ಕರ್ಕೆದು ಹರ್ಕೊಂಬರಕ್ಕೆ ಹೋಗ್ಬೇಕಾಗಿತ್ತು. ತಲೆಗೆ ದಾಸಾಳ ಹೂವು, ಕರಿಬೇವು ಅದೆಲ್ಲ ಹಾಕಿ ಎಣ್ಣೆ ಮಾಡ್ಕೋತೀನಿ. ಅದನ್ನ ಹೆಂಗೆ ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ವಿಡಿಯೋ ಮಾಡಿ ತೋರಿಸ್ತೀನಿ ಬರ್ರಿ. ಕುಡ್ದು ಹೋಗಿ ಕರ್ಕೆಲ್ಲ ಹರ್ಕೊಂಬಂದು ಇಷ್ಟು ನೋಡಿರಿ, ಎಷ್ಟು ಬೆಳ್ಳುಳ್ಳಿ ಸುಲ್ದೀವಿ.
ತೋರಿಸ್ಕೊಂಡೀನಿ. ಮತ್ತು ಎರಡು ಪ್ಯಾಕೆಟ್, ಇವು ಹತ್ತು ರೂಪಾಯ್ಗೆ ಒಂದು ಪ್ಯಾಕೆಟ್, ಎರಡು ಪ್ಯಾಕೆಟ್ ಸೋಂಪು ಮತ್ತು
ಪಾವು ಕೆ ಜಿ ಇರ್ಬೋದು ಅವು ಬೆಳ್ಳುಳ್ಳಿ. ಅಷ್ಟು ಬೆಳ್ಳುಳ್ಳಿ ಇವು ಹತ್ತು ರೂಪಾಯಿಗೆ ಒಂದು ಎರಡು ಸೋಂಪು ಚೀಟ ಮತ್ತು ಹತ್ತು ರೂಪಾಯಿದ್ದು ಕಸೂರಿ ಮೆಂತಿ ಚೀಟ್ ತೊಗೊಂಬಂದೇನಿ ಮಸಾಲೆ ಖಾರಕ್ಕೆ ಸೇರ್ಸಕ್ಕಂತಂದು.
ಹತ್ತು ರೂಪಾಯಿದು ಒಂದು ಕಸೂರಿ ಮೆಂತಿ.
ಮತ್ತು ಇಲ್ಲೇ ತಲೆಗೆ ಹಚ್ಕೊಳಕ್ಕೆ ಸ್ವಲ್ಪ ನಾ ಎಣ್ಣೆ ರೆಡಿ ಮಾಡಿರ್ತೇನೆ ರೀ. ಅದು ಎಣ್ಣೆನೂ ಖಾಲಿ ಆಗಿತ್ತು, ಹಾಗಾಗಿ ಸ್ವಲ್ಪ ಅದು ಎಣ್ಣೆನೂ ತಯಾರು ಮಾಡ್ಕೊಂಡ್ರಾತಂತಂದು ಹೂವೆಲ್ಲ ಹರ್ಕೊಂಡು ಬಂದಿದ್ದೆ. ಇದು ಕರಿಬೇವು ತೊಳೆದು ಇಟ್ಕೊಂಡ್ಬಿಟ್ಟಿರ್ತೇನೆ ರೀ ಅಡುಗೆಗೆ ಹಾಕಕ್ಕೆ. ತೊಳೆದು ಇಟ್ಕೊಂಡಂದ್ರೆ ಇದು ಆರ್ತಂದ್ರೆ ಡಬ್ಬಿಗೆ ಹಾಕ್ಕೋತೇನೆ. ಇಲ್ಲ ಹಂಗೆ ಇಟ್ಟು ತೊಳ್ಕೊಂಡು ಅಡುಗೆಗೆ ಹಾಕೋಕಂದ್ರೆ ನಂಗೆ ಗಡ್ಬಡಿ ಒಳಗೆ ಸರಿ ಆಗಂಗಿಲ್ಲ, ಹಾಗಾಗಿ ತೊಳೆದು ಇಟ್ಕೊಂಡಿರ್ತೇನೆ. ಇದನ್ನು ಈಗ ಒಣಗೈತೆ ನೋಡಿರಿ. ಒಣಗಿದ್ದನ್ನು ಈಗ ಇದಕ್ಕೆ ಹಾಕ್ಕೊತೇನೆ, ಡಬ್ಬಿಗೆ ಹಾಕ್ಕೊತೀನಿ. ಇಲ್ಲ ನಾನು ಎಣ್ಣೆ ಮಾಡ್ತೇನೆ ಅಂದ್ನಲ್ಲ, ಅದಕ್ಕೆ ಸ್ವಲ್ಪ ಹೂವು ತೊಗೊಂಬಂದಿದ್ದೆ. ಆ್ಯಕ್ಚುಲಿ ಇಂಥ ಹೂವು ಹಾಕ್ತಾರೆ, ನನಗೆ ಇಂಥ ಹೂವು ಸಿಗಲಿಲ್ಲ ರೀ. ಇಂಥ ಹೂವು ದೇವ್ರಿಗೆ ಏರ್ಸಿದ್ದು ದಿನ ತೆಗೆದಿಡ್ತಿದ್ದೆ, ಎಲ್ಲ ಕೊಳೆತು ಹೊಂಟಿದ್ದು. ಹಾಗಾಗಿ ಇಂಥ ಹೂವು ಸಿಕ್ಕು ಇವತ್ತು. ಇಂಥ ಹೂವು ತೊಗೊಂಡು ಬಂದೇನಿ. ಇವು ನಾಳೆಗೆ ನನಗೆ ಸಿದ್ಧಿವಿನಾಯಕ ಪೂಜೆಗೆ ಬೇಕು, ಹಾಗಾಗಿ ಹರ್ಕೊಂಬಂದೇನಿ. ಇಲ್ಲ ನಾಳೆ ಬೆಳಗಿನ ಪೂಜೆಗೆ ಬಿಳಿ ಹೂವು, ಕರಿಕಿ ಮತ್ತು ಹಂಗೆ ನೂಲು ಹೂಬತ್ತಿ ಎಲ್ಲ ತಯಾರು ಮಾಡಿ ಇಟ್ಕೊಂಡೇನಿ. ಇಲ್ಲಿ ನೋಡಿ, ಇದು ಸಿದ್ಧಿವಿನಾಯಕ ಪೂಜೆ. ಇವತ್ತು ಇವತ್ತು ಹನ್ನೆರಡನೇ ದಿನದ ಪೂಜೆ ರೀ ಇದು. ಭಾಳ ಕೂದಲು ಉದುರೋರ್ಗೆ ಮತ್ತು ಹೊಟ್ಟೆ ಗಿಟ್ಟ ಏನಾಗಂಗಿಲ್ಲ, ಕೂದಲು ಚಲೋ ಬೆಳಿತಾವೆ. ಅದಕ್ಕೆ ನಾ ಇಲ್ಲಿ ಒಂದು ಎಣ್ಣೆ ತಯಾರು ಮಾಡತ್ತೀನಿ.
ನಾ ಇಲ್ಲಿ ಒಂದು ಸ್ಪೂನ್ ಅಗಸಿ ಬೀಜ, ಒಂದು ಸ್ಪೂನ್ ಮೆಂತ್ಯ, ಸ್ವಲ್ಪ ಒಂದು ಹಿಡಿ ಕರಿಬೇವು, ಎರಡು ಮೀಡಿಯಮ್ ಸೈಜ್ ಈ ಉಳ್ಳಾಗಡ್ಡಿ ಮತ್ತು ಒಂದು ಆರರಿಂದ ಏಳು ದಾಸವಾಳ ಹೂವಿನ ಎಲೆ ಮತ್ತು ದಾಸವಾಳ ಹೂವು, ಎಣ್ಣೆ. ಇಷ್ಟನ್ನು ಹೆಂಗೆ ನಾ ಈಗ ಎಣ್ಣೆ ತಯಾರು ಮಾಡ್ತೇನೆ ಅಂತ ತೋರಿಸ್ತೀನಿ ಬರ್ರಿ. ನಾ ಇಲ್ಲಿ ಮೊದಲು ಸ್ಟೀಲಿಂದ ಒಂದು ಬೋಗುಣಿ ತೊಗೊಂಡು ಅದನ್ನ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಕಾದಿಂದ ಎಣ್ಣೆ ಹಾಕ್ತೀನಿ ನೋಡಿರಿ. ನಾ ಇಲ್ಲಿ ಎರಡು ಬಾಟಲ್ ಎಣ್ಣೆ, ಅಂದ್ರೆ ಇವು ನೂರು ಗ್ರಾಮನು ಬಾಟಲ್ ಅದಾವು. ನಾನು ಅಷ್ಟು ಇವನ್ನ ತೊಗೊಂಡಿದ್ದೆ, ಎರಡು ಬಾಟ್ಲೆ ತೊಗೊಂಡಿದ್ದೆ. ಕರಿಬೇವು ಹಾಕಿದೆ. ಈಗ ದಾಸವಾಳ ಎಲೆ, ದಾಸವಾಳ ಹೂವು ಎಲ್ಲ ಒಮ್ಮೆ ಹಾಕಿಬಿಟ್ರೆ ನಡಿತೈತಿ. ಈಗ ಎರಡು ಉಳ್ಳಾಗಡ್ಡಿ ತೊಗೊಂಡಿದ್ದಲ್ಲ, ಅವು ಎರಡು ಉಳ್ಳಾಗಡ್ಡಿ ಹಾಕ್ತೀನಿ. ಅಗಶಿ ಮತ್ತು ಮೆಂತ್ಯ ಇದು ಚಲೋ ಕುದೀಲಿ. ಈಗ ಕುದ್ದು ಅದು ಕಲರ್ ಚೇಂಜ್ ಆಕೈತೆ ನೋಡ್ಕೋತೀರಿ. ನೋಡ್ರಿ ದಾಸವಾಳ ಹೆಂಗೆ ಅದು ಕಲರ್, ಎಣ್ಣೆ ಕಲರ್ ಚೇಂಜ್ ಆಕೈತಿ, ಮಸ್ತ್ ಎಣ್ಣೆ ಕಲರ್ ಬರ್ತೈತಿ. ಬಿಡ ಹಾಕೇನು ನಾನು, ಬಿಡ ಇಲ್ಲ ಅದ್ರಾಗ ಎಣ್ಣೆ ಬಿಡ ಎಲ್ಲ ಹಾಕೇನಿ.
ಅಯ್ಯೋ ಇಷ್ಟು
ಹಾಕ ಐತೇನು ಖಾಲಿ ಆದಂಗೆ ಅನ್ನಿಸ್ತದ ನನಗೆ.
ಹಾಕ್ಲಟ್ಟು
ಹಾಕು. ಇದು ಪೂರ ಎಲ್ಲ ಸ್ವಲ್ಪ ಕರ್ರಗಾಗ್ಬೇಕು
ತೋರ್ಸು ಕಲರ್ ನೋಡ. ತೋರಿಸ್ತೀನಿ.
ಕಲರ್. ಈಗ ನೋಡ ಆಲ್ರೆಡಿ ಹೆಂಗೆ ಚೇಂಜ್ ಆತು ಕಲರ್. ಇದು ಪೂರ ಇದಾಗ್ಲ ಹ್ಞೂ ಕರ್ರಗಾಗ್ಬೇಕು ಅವೆಲ್ಲ, ಅಷ್ಟು ಕುದಿಲಿ
ಎಲ್ಲ ಮಾಡ್ತಾರೆ.
ತೋರಿಸ್ತೇನೆ. ಕುದ್ದಿಂದ ಹೆಂಗೆ ಕುದಿಯಾಕೈತಿ. ಈ ಉಳ್ಳಾಗಡ್ಡಿ ಸಣ್ಣ ಸಣ್ಣವನ್ನ ರುಬ್ಬಿ ತಲೆಗಿನ್ನೂ ಹಚ್ಕೋತಾರೆ ರೀ. ಪ್ಯಾಕ್ ಗತ್ಲೆ ಹಾಕೋತಾರೆ, ಒಂದು ಅರ್ಧ ತಾಸು ಬಿಟ್ಟು ತಲೆ ಸೆ ಮೇಲೆ ಜಳಕ ಮಾಡ್ತಾರೆ. ಅವು ಕೂದಲ ಸ್ಮೂತ್ ಆಕ್ಕವು ಅಂತಾರೆ. ಮತ್ತು ಇವು ಪಲಾವ್ ಈಗೇನು ಮಾಡಲಿ, ಅನ್ನಕ್ಕೆ ಇಟ್ಟೇನಿ.
ಒಗ್ಗರಣೆ ಮುದ್ದೆ ಮಾಡಕ್ ಹೋಗ್ಬೇಡ.
ಹಾಂ
ವೈಟ್.
ನಂಗೆ ಬೇಸರ ಆಯ್ತು ಹೋಗು.
ಹಾಂ, ಮತ್ತು ಅದು ಮಾಡಕ್ಕೆ ಬೇಸರ ಮಾಡೋಣ.
ಒಗ್ಗರಣೆ ಮುದ್ದೆಗೆ ಅಲ್ಲಿ ಚಟ್ನಿ ಮಾಡ್ಬೇಕಲ್ಲ, ಮತ್ತು ಬಿಳೆ ಮುದ್ದೆ ಮಾಡಿದ್ನಿ ಅಂದ್ರೆ
ಹ್ಞೂ, ಮೊಸರು ನಡೀತೈತೆ ಅದಕ್ಕೆ. ನಾ ತಿಂತೇನೆ,
ಎದಕ್ಕೆ ಬಿಳೆ ಮುದ್ದೆಗೆ ಮೊಸರು ನಡಿತೈತಿ?
ನಾ ತಿಂತೇನೆ.
ಹಾಂ ನೀ ತಿಂತಿ, ತಿನ್ಬೇಕಲ್ಲ ಬಾಕಿದವ್ರು. ನೋಡೋಣಂತ ಬುಧವಾರ. ಈಗ ಓದ್ಕೊ ನೀವು ಫಸ್ಟ್. ಹಾಕ್ತೇನೆ ತಡಿಯೋ. ಇದೀಗ ಎಣ್ಣೆ ಆರೋ ಮಟ ನನ್ನ ಮಗಂದು ಸ್ವಲ್ಪ ಒಂದು ಏನಂತಾರೆ,
ಈಗ ತೋರಿಸ್ ನಡಿತೈತಿ.
ಹ್ಞೂ ಈಗ ತೋರ್ಸಿ ನಡಿತೈತಿ. ಸ್ವಲ್ಪ ಕೂದಲೆಲ್ಲ ಹಿಂಗಾಗಿದ್ದು ಎಲ್ಲ ಸೀದಾ ಮಾಡ್ಕೊಂಡು ಈಗ ತೋರ್ಸಿ ನಡಿತೈತೆ. ಒಂದು ಹೊಸ ಪ್ಯಾಂಟ್ ತಂದೇವಿ ಸಾಲಿದು, ಹಾಗಾಗಿ ಅದಕ್ಕೆ ಸ್ವಲ್ಪ ಹೊಲಿಗೆ ಹುಚ್ಚೈತಿ, ಹೊಲಿಗೆ ಹಾಕಿಕೊಡು ಪೂರಾ ತಂದು ಗುಟ್ಟನ ಹೊಲಿಗೆ ಹಾಕಿಬಿಟ್ರಲ್ಲಲ್ರಿ, ಹಾಗಾಗಿ ಹೊಲಿಗೆ ಹಾಕೋನು ನಡಿ ಹಾಕೊಂಡು ನೀವು ಓದನ ಹಾಕಿ ಹಾಕಿಡ್ತೇನೆ. ಓದೋದಂದ್ರೆ ಬ್ಯಾಡ ನೋಡು, ಬಾಕಿ ಎಲ್ಲ ಓಡ್ ಹೋಗಂದ್ರೆ ಓಡ್ ಹಕ್ಕಿಗೆ ಆಟ ಆಡಕ್ಕೆ ರೆಡಿ.
ಮನಸ್ಸು ಬರಂಗಿಲ್ಲ.
ಯಾಕ ಎದಕ್ಕೆ ಮನಸ್ಸು ಬರಂಗಿಲ್ಲ ಓದಾಕ?
ಬೇರೆ ಸೋಮವಾರ ಹಂಗಿದ್ದಾಗ ಓದಾಕ ಇವತ್ತು ಸಂಡೇ ಅಲ್ಲ.
ಹಾಂ
ಊಟ ಮಾಡಿದಿ?
ಹಾಂ.
ಸಂಡೆ ಊಟ ಮಾಡಿಲ್ಲ, ಉಪವಾಸದಿ.
ಹ್ಞೂ. ಹ್ಞೂ. ಸೋಮವಾರನಾಕಿತ್ತು ಓದು ಮನಸ್ಸೈತಿ, ಓದಾಕತ್ತೈತಿ.
ಸಂಡೇನ ಸಾಲಿಡ್ ಅಂತೇಳಿ ನಿಮ್ಮ ಟೀಚರ್ಗೆ.
ನನ್ನ ಮಗ್ಗ ಸಂಡೇ ಒಟ್ಟು ಓದಂಗೆ ಅನ್ಸಂಗಿಲ್ಲ ಅಂತ. ನಿಮ್ಮ ಮನ್ಯಾಗೂ ಹಿಂಗೆ ಹುಡುಗರು ಹಿಂಗೆ ಮಾಡ್ತಾವನ ಅಂತ ನನಗೆ ಕಮೆಂಟ್ ಮಾಡಿರಿ. ಬರೀ ಎಲ್ಲದಕ್ಕೂ ನಡುವು ನಾ ಏನಾರು ಮಾಡಾಕತ್ತೀನಿ ನಡುವು ಎಲ್ಲದಕ್ಕೂ ಬರ್ತಾನೆ. ನಿಮ್ಮ ಮನ್ಯಾನ ಹುಡುಗರು ಹಿಂಗೆ ಮಾಡ್ತಾವನ ಅಂತಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಈಗ ನೋಡಿರಿ, ಒಂದು ಪ್ಯಾಂಟ್ ಹೊಸ ತಂದಿದ್ದು, ಅದು ಹಂಗೆ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೆ, ಹಾಗಾಗಿ ಹೊಲಿಗೆ ಉಚ್ಚಿತ್ತು. ಸ್ವಲ್ಪ ಹೊಲಿಗೆ ಹಾಕಿದ್ರೆ ಆತಂತಂದು ಮಷಿನ್ ಸ್ವಚ್ಛ ಮಾಡ್ಕೊಳತ್ತಿದ್ದೆ. ನಾನು ಜಂಪರು ಹೊಲ್ಕೊತೀನಿ ರೀ, ನಾನು ಡ್ರೆಸ್, ನಾನು ಜಂಪರ್ ಎಲ್ಲ ನಾನು ಹೊಲ್ಕೊತೀನಿ. ಇಲ್ಲಿ ನೋಡಿರಿ, ಅದು ಮಷೀನ್ ಯಾಕೋ ಸ್ವಲ್ಪ ದಾರ ಹರಿಯಾತಿತ್ತು, ಹಾಗಾಗಿ ಏನು ಹೊಲ್ಕೊಳಕ್ಕಾಗಿಲ್ಲ ಸದ್ಯ ಮಟ್ಟಿಗೆ. ಈಗ ಸ್ವಲ್ಪ ನನ್ನ ಜಂಪರ್ನು ಸ್ವಲ್ಪ ರಿಪೇರಿ ಇತ್ತು, ಹಾಗಾಗಿ ಸ್ವಲ್ಪ ಜಂಪರ್ ರಿಪೇರಿ ಮಾಡಿಕೊಂಡೆ. ಜಂಪರ್ ರಿಪೇರಿ ಮಾಡ್ಕೊಂಡು ಆಗಿಂದ ಒಳಗೆ ಹೋಗಿ ಆರೈತನ ಅಂತಂದು ಬಾಟ್ಲಿಗೆ ಹಾಕಕ್ಕೆ ಹೋಗೋದ್ರಿ. ಕಲರ್ ನೋಡಿರಿ ಹೆಂಗಾಗೈತಿ, ಫುಲ್ ಕರ್ರಗಾಗೈತ್ಲ ಎಣ್ಣೆ. ಇದು ಚಲೋ ಮಸ್ತಾಗಿರ್ತೈತಿ ಎಣ್ಣೆ ಹಿಂಗಾದ್ರೆ. ಇದು ಕುದ್ದು ಹಿಂಗೆ ಆಗ್ಬೇಕು ರೀ, ಅಲ್ಲೇ ಮಟ್ಟ ಕುದಿಸ್ಬೇಕು ಅದು ಎಣ್ಣೆನ. ಐತನ ಸ್ವಲ್ಪ ಬೆಚ್ಚಗಿರ್ಬೋದು ಅಂತಂದು ಬಾಟ್ಲಿಗೆ ಹಾಕಿದೆ. ಫುಲ್ ಬಾಟ್ಲಿ ಎಲ್ಲ ಮಣದು ಬಿಡ್ತದೆ, ಪ್ಲಾಸ್ಟಿಕ್ ಬಾಟ್ಲಿ.
ಈ ಕಲರ್ ಬಿಟ್ಟೈತ್ರಿ.
ಹಾಗಾಗಿ ಫುಲ್ ಮಣೀತು. ಆಗ ನೋಡ್ದಕ್ಕಿಂತ ಹೊಳ್ಳಿ ಬೋಗುಣಿಗೆ ಸುರಿಬಿಟ್ಟ ಎಣ್ಣೆನ.
ಏನಂತ?
ಬಾಟ್ಲಿ ಹೆಂಗಾತ? ಬಿಸಿ ಐತಿ ಇನ್ನ ಎಣ್ಣೆ ಹೆಂಗಾತ ಬಾಟ್ಲಿ?
ಹಿಂಗಾತು ನೋಡ್ರಿ. ಹಿಂಗೆ ಇದ್ದಿದ್ದು ಬಾಟ್ಲಿ ಹಿಂಗಾತು.
ಸರಿ, ಬಿಸಿ ಐತಿ ಭಾಳ.
ಇನ್ನೂ ಅದು ಬಿಸಿ ಐತಿ, ಇನ್ನೂ ಆರಿಲ್ಲ ಅದು.
ಸ್ವಲ್ಪ ಆರ್ಲಿ ಅಂತಂದು ಸೈಡಿಗೆ ಇಟ್ಟು ನಾ ಮುದ್ದೆ ತಿರ್ವಾಕಂತ ರೆಡಿ ಮಾಡ್ಕೊಳತ್ತಿದ್ದೆ. ಅಷ್ಟ್ರೊಳಗೆ ನಮ್ಮ ಮನ್ಯಾಗಿಂದ ಫೋನ್ ಬಂತು, ಹಿಂಗೆ ಗ್ರಹಣ ಇರೋ ಸಂಬಂಧ ಒಂದು ಹುಡುಗ ಇದ್ದವರು ಹನುಮಪ್ಪಗೆ ಒಂಬತ್ತು ಥರ ಕಾಳು ತೊಗೊಂಡು ಹೋಗಿ ದೀಪ ಹಚ್ಬೇಕು, ಎಕ್ಕಿ ಎಲೆಯಾಗ ಕಾಳು ಹಾಕಿ ದೀಪ ಹಚ್ಚಿ ಬರ್ಬೇಕು ಅಂತ ಫೋನ್ ಬಂತು ರೀ. ಹಾಗಾಗಿ ನಾವಿಲ್ಲೇ ನಾನು ನಮ್ಮ ಅತ್ತೆಯರು ಸ್ವಲ್ಪ ಎಣ್ಣೆ ಒಂಬತ್ತು ಥರ ಕಾಳು ತೊಗೊಂಡು ಹನುಮಪ್ಪಗೆ ಹೊಂಟಿದ್ವಿ ನೋಡ್ರಿ. ಇಲ್ಲಿ ಹೋಗೋಣ ಬರ್ರಿ ಹನುಮಪ್ಪಗೆ. ನಮ್ಮ ಮನೆಯವ್ರಿಗೆ ಬರ್ತೀರನ ಅಂದ್ವಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಯಾಕೋ ಮೈಕೈ ನೋವು ನೆಗಡಿ ಆದಂಗೆ ಆಗಿತ್ತು, ಹಂಗಾಗಿ ಅವ್ರು ಒಲ್ಲೆ ಅಂದ್ರೆ. ಹಂಗಾಗಿ ನಾವಿಬ್ಬರ ನಾನು ನಮ್ಮ ಅತ್ತೆಯರ ಅಷ್ಟೇ ಹೋಗಿ ದೀಪ ಹಚ್ಚಾತೇವೆ ನೋಡ್ರಿ. ಹುಡುಗರು ಆಲ್ರೆಡಿ ಬಂದಿದ್ದು ರೀ, ನಾವು ನಾವು ಅಷ್ಟೇ ಹೊಂಟೇವನ ಅಂತ ತಿಳ್ಕೊಂಡಿದ್ದೆ. ನಮ್ಮ ಊರಾಗೆಲ್ಲ ಗೊತ್ತಾಗಿತ್ತು ಅಲ್ಲಿ, ಹಾಗಾಗಿ ಹುಡುಗರು ಬಂದು ಹಚ್ಚಾತಿದ್ವು. ನಾವು ಹೋಗಿ ಸ್ವಲ್ಪ ದೀಪ ಅದು ಹಚ್ಚಿ ನಮಸ್ಕಾರ ಮಾಡಿ ಬಂದ್ವಿ. ಗ್ರಹಣ ನೋಡ್ಬೇಕಂದ್ವಿ ಖರೆ, ಆದ್ರೆ ಆಗಲಿಲ್ಲ ರೀ. ಬೆಳಗ್ಗೆ ಲಘು ಎದ್ದಿದ್ದಕ್ಕೆ ನಿದ್ದೆ ಬಂದ್ಬಿಡ್ತು, ಹಾಗಾಗಿ ಊಟ ಮಾಡಿ ಮಲ್ಕೊಂಡ್ವಿ. ನೀವು ಯಾರೆಲ್ಲ ಗ್ರಹಣ ನೋಡಿದ್ರಿ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವಂತೂ ನೋಡೋಕ್ಕಾಗಲಿಲ್ಲ. ನೋಡಿದವ್ರು ಫೋಟೋಸ್ ಅದು ಬಿಟ್ಟಿದ್ರು ಬೆಳಗ್ಗೆದ್ದು ಸ್ಟೇಟಸ್ ಒಳಗೆ, ನಾವು ಅದನ್ನು ನೋಡಿದ್ವಿ. ಇಲ್ಲಿ ನೋಡ್ರಿ, ಬೆಳಗ್ಗಿದು ಬೆಳಗಿನ ಮಟ್ಟ ಹಂಗೆ ಇಟ್ಟಿದ್ದೆ ಎಣ್ಣೆ, ಬೆಳಗ್ಗೆ ಆರಿತ್ತು. ಈಗ ಬಾಟ್ಲಿ ಒಳಗೆ ತುಂಬಾಕಾಗ್ತೀನಿ. ಕಲರ್ ಎಷ್ಟು ಮಸ್ತ್ ಚೇಂಜ್ ಆಗಿತ್ತು ನೋಡ್ರಿ. ನಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ. ಈ ಎಣ್ಣೆ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಸಲ ಮನ್ಯಾಗ ಮಾಡಿಕೊಂಡು ಟ್ರೈ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಅಂತ. ನಮಸ್ಕಾರ.